ಶ್ರೀ ಜ್ಞಾನಗಂಗಾ ಶಿಕ್ಷಣ ಸಂಸ್ಥೆ, ಶ್ರೀ ಜ್ಞಾನಗಂಗಾ ಕೆಎಸ್ಒಯು ಸ್ಟಡಿ ಸೆಂಟರ್. ಮನೆಯಲ್ಲೇ ಕುಳಿತು ಉನ್ನತ ಶಿಕ್ಷಣ ಪಡೆಯುವ ಅವಕಾಶ ನಿಮ್ಮ ರಾಯಚೂರಿನಲ್ಲಿ. ವಿಶೇಷ ಸೂಚನೆ: K S O U certificates are eligible for all government jobs and promotions. ವಿಳಾಸ: ಜಂಬ್ಲಮ್ಮ ದೇವಸ್ಥಾನ ಹತ್ತಿರ, ಎನ್ಜಿಒ ಕಾಲೋನಿ, ರಾಯಚೂರು.
ನಗರದ ರಂಗಮಂದಿರದಲ್ಲಿ ನಡೆಯುವ ಸಮಾರಂಭದ ಉದ್ಘಾಟನೆಯನ್ನು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ನೆರವೇರಿಸಲಿದ್ದು, ದಿವ್ಯ ಸಾನ್ನಿಧ್ಯವನ್ನು ಇಲಕಲ್ ಚಿತ್ತರಗಿ ಸಂಸ್ಥಾನ ಮಠದ ಶ್ರೀ ಮಹಾನಿಜಪ್ರಭು ಗುರು ಮಹಂತ ಸ್ವಾಮಿಗಳು, ಚಿಕ್ಕಸುಗೂರಿನ ಕೋಡಂಗಲ್ ಚೌಕಮಠದ ಶ್ರೀ ಮಹಾನಿಜಪ್ರಭು ಜಗದ್ಗುರು ಡಾಕ್ಟರ್ ಸಿದ್ದಲಿಂಗ ಮಹಾಸ್ವಾಮಿಗಳು ವಹಿಸಿಕೊಳ್ಳಲಿದ್ದಾರೆ. ಅಧ್ಯಕ್ಷತೆಯನ್ನು ನಗರ ಶಾಸಕ ಶಿವರಾಜ್ ಪಾಟೀಲ್ ವಹಿಸಿಕೊಳ್ಳಲಿದ್ದಾರೆ. ನಗರಸಭೆ ಅಧ್ಯಕ್ಷೆ ಶ್ರೀಮತಿ ನರಸಮ್ಮ ನರಸಿಂಹಲು ಸೇರಿದಂತೆ ವಿವಿಧ ಗಣ್ಯರು ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ವಿಜಯ ಮಹಾಂತ ಅನುಗ್ರಹ ಪ್ರಶಸ್ತಿಯನ್ನು ಮಾಜಿ ಸಚಿವೆ ಡಾಕ್ಟರ್ ಲೀಲಾದೇವಿ ಆರ್ ಪ್ರಸಾದ್ ಅವರಿಗೆ ಪ್ರದಾನ ಮಾಡಲಾಗುವುದು. ಮಹಾಂತ ಕಾಯಕಯೋಗಿ ಶ್ರೀ ಗುರುರತ್ನ ಪ್ರಶಸ್ತಿ, ಆದರ್ಶ ದಂಪತಿಗಳ ಪ್ರಶಸ್ತಿ ಸೇರಿದಂತೆ ವಿವಿಧ ಪ್ರಶಸ್ತಿಗಳನ್ನು ಪುರಸ್ಕೃತರಿಗೆ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು.
ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಗಳನ್ನ ಪ್ರಕಟವನ್ನ ನಮ್ಮ.
ಗುರು ಡಾಕ್ಟರ್ ಸಿದ್ದಲಿಂಗ ಮಹಾಸ್ವಾಮಿಗಳು ಕೋಡಂಗಲ್ ಚೌಕಿಮಠ ಚಿಕ್ಕಸೂಗೂರು ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಶ್ರೀಯುತ ಎನ್ ಎಸ್ ಬೋಸರಾಜ್ ಅವರು, ಸನ್ಮಾನ್ಯ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ನರಸಮ್ಮ ನರಸಮ್ಮ ನರಸಿಂಹಲು ಮಾಳಗೇರಿ ಅಧ್ಯಕ್ಷರು ನಗರಸಭೆ ರಾಯಚೂರು, ಶ್ರೀಯುತ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ಅಧ್ಯಕ್ಷರು ವೀರಶೈವ ಲಿಂಗಾಯತ ಮಹಾಸಭಾ ರಾಯಚೂರು, ಶ್ರೀಯುತ ಜಯಣ್ಣ ಅವರು ಮಾಜಿ ಅಧ್ಯಕ್ಷರು ಹಾಲಿ ನಗರಸಭೆ ಸದಸ್ಯರು ರಾಯಚೂರು, ಶ್ರೀಯುತ ಕೆ ಶಾಂತಪ್ಪ ಅವರು ಅಧ್ಯಕ್ಷರು ಹಿಂದುಳಿದ ವರ್ಗಗಳ ಒಕ್ಕೂಟ ರಾಯಚೂರು, ರವೀಂದ್ರ ಜಲ್ದಾರ್ ಅವರು ಅಧ್ಯಕ್ಷರು ಆಶೀರ್ವಾದ ಕಾಲೋನಿ ರಾಯಚೂರು, ರಾಮನಗೌಡ ಯಗ್ನೂರ್ ಅವರು ಸಮಾಜ ಸೇವಕರು ರಾಯಚೂರು, ಶ್ರೀಯುತ ರಂಗಣ್ಣ ಪಾಟೀಲ್ ಅಳ್ಳುಂಡಿ ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು, ಶ್ರೀಯುತ ಗಿರಿಜಾಶಂಕರ್ ಮಾಜಿ ಅಧ್ಯಕ್ಷರು ಹಟ್ಟಿ ಗೋಲ್ಡ್ ಮೈನ್ಸ್ ಲಿಂಗಸೂಗೂರು, ಶ್ರೀಯುತ ಸಾವಿತ್ರಿ ಪುರುಷೋತ್ತಮ್ ಅಧ್ಯಕ್ಷರು ಆರ್ಯವೈಶ್ಯ ಸಮಾಜ ರಾಯಚೂರು, ಶ್ರೀಯುತ ಎಸ್ ಎಲ್ ಕೇಶವರೆಡ್ಡಿ ಅವರು ಅಧ್ಯಕ್ಷರು ಪೂರ್ಣಿಮಾ ಶಿಕ್ಷಣ ಸಂಸ್ಥೆ ರಾಯಚೂರು, ಶ್ರೀಯುತ ಗಣೇಶ್ ಶಾತ್ರಿ ಅವರು ನಿವೃತ್ತ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ರಾಯಚೂರು, ಜಗನ್ನಾಥ್ ಕುಲಕರ್ಣಿ ಅವರು ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ, ಇಲ್ಲೂರು ಗೋಪಾಲಯ್ಯ ಅವರು ಉದ್ದಿಮೆದಾರರು ರಾಯಚೂರು, ಡಾಕ್ಟರ್ ಎಸ್ ಬಾಲಾಜಿ ಅವರು ರಾಜ್ಯಾಧ್ಯಕ್ಷರು ಕನ್ನಡ ಜಾನಪದ ಪರಿಷತ್ ಬೆಂಗಳೂರು, ಪಾಕುಂಟಪ್ಪ ಮಿರ್ಜಾಪುರ್ ಅಧ್ಯಕ್ಷರು ಉಪ್ಪಾರ ಸಮಾಜ.
ಪ್ರಶಸ್ತಿ ಪುರಸ್ಕೃತರ ಪಟ್ಟಿಯನ್ನು ಪ್ರತಿಭಾ ಗೋನಾಳ ಅವರು ಓದಿದರು. ಅಂದು ಸಂಜೆ ಆರು ಮೂವತ್ತಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಹಯೋಗದಲ್ಲಿ ಜಾನಪದ ಸಂಭ್ರಮದಲ್ಲಿ ಸಂಗೀತ ಹಾಗೂ ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ.
Junior Rajkumar, junior Puneeth Rajkumar, junior Vishnuvardhan ರಸಮಂಜರಿ ನಡೆಸಿಕೊಳ್ಳಲಿದ್ದು, ಚಿದಾನಂದ ನೂಲಿ, ಶ್ರೀಮತಿ ಪದ್ಮಶ್ರೀ ಕೆರೂರು, ಜಿಂದಪ್ಪ ಅಸ್ಕಿಹಾಳ್, ವರದೇಂದ್ರ ಗಂಗಾಖೇಡ್, ಶ್ರೀಮತಿ ಝಾನ್ಸಿ ರಾಣಿ ನಾಗೇಶ್, ಜಿ ವೀರೇಂದ್ರ ಕುರ್ಡಿ, ಸೇತು ಮಾಧವ್ ಕೆರೂರ್, ಸುಧಾಕರ್ ಅಸ್ಕಿಹಾಳ ಅವರಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿವೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕ ಎ ಪಾಪಾರೆಡ್ಡಿ ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ವಹಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ಗುರು ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೋಡಂಗಲ್ ಚೌಕಿಮಠ ಚಿಕ್ಕಸೂರು ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಶ್ರೀಯುತ ಎನ್ ಎಸ್ ಬೋಸರಾಜ್ ಅವರು ಸನ್ಮಾನ್ಯ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ನರಸಮ್ಮ ನರಸಮ್ಮ ನರಸಿಂಹಲು ಮಾಡಗಿರಿ ಅಧ್ಯಕ್ಷರು ನಗರಸಭೆ ರಾಯಚೂರು, ಶ್ರೀಯುತ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ಅಧ್ಯಕ್ಷರು ವೀರಶೈವ ಲಿಂಗಾಯತ ಮಹಾಸಭಾ ರಾಯಚೂರು, ಶ್ರೀಯುತ ಜಯಣ್ಣ ಅವರು ಮಾಜಿ ಅಧ್ಯಕ್ಷರು ಹಾಲಿ ನಗರಸಭೆ ಸದಸ್ಯರು ರಾಯಚೂರು, ಶ್ರೀಯುತ ಕೆ ಶಾಂತಪ್ಪ ಅವರು ಅಧ್ಯಕ್ಷರು ಹಿಂದುಳಿದ ವರ್ಗಗಳ ಒಕ್ಕೂಟ ರಾಯಚೂರು, ರವೀಂದ್ರ ಜಲ್ದಾರ್ ಅವರು ಅಧ್ಯಕ್ಷರು ಆಶೀರ್ವಾದ ಕಾಲೋನಿ ರಾಯಚೂರು, ರಾಮನಗೌಡ ಯಗ್ನೂರ್ ಅವರು ಸಮಾಜ ಸೇವಕರು ರಾಯಚೂರು, ಶ್ರೀಯುತ ರಂಗಣ್ಣ ಪಾಟೀಲ್ ಅಳ್ಳುಂಡಿ ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು, ಶ್ರೀಯುತ ಗಿರಿಜಾಶಂಕರ್ ಮಾಜಿ ಅಧ್ಯಕ್ಷರು ಹಟ್ಟಿ ಗೋಲ್ಡ್ ಮೈನ್ಸ್ ಲಿಂಗಸೂರು, ಶ್ರೀಯುತ ಸಾವಿತ್ರಿ ಪುರುಷೋತ್ತಮ್ ಅಧ್ಯಕ್ಷರು ಆರ್ಯವೈಶ್ಯ ಸಮಾಜ ರಾಯಚೂರು, ಶ್ರೀಯುತ ಎಸ್ ಎಲ್ ಕೇಶವರೆಡ್ಡಿ ಅವರು ಅಧ್ಯಕ್ಷರು ಪೂರ್ಣಿಮಾ ಶಿಕ್ಷಣ ಸಂಸ್ಥೆ ರಾಯಚೂರು, ಶ್ರೀಯುತ ಗಣೇಶ್ ಶಾತ್ರಿ ಅವರು ನಿವೃತ್ತ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ರಾಯಚೂರು, ಜಗನ್ನಾಥ್ ಕುಲಕರ್ಣಿ ಅವರು ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ, ಇಲ್ಲೂರು ಗೋಪಾಲಯ್ಯ ಅವರು ಉದ್ದಿಮೆದಾರರು ರಾಯಚೂರು, ಡಾಕ್ಟರ್ ಎಸ್ ಬಾಲಾಜಿ ಅವರು ರಾಜ್ಯಾಧ್ಯಕ್ಷರು ಕನ್ನಡ ಜಾನಪದ ಪರಿಷತ್ ಬೆಂಗಳೂರು, ಪಾಕುಂಟಪ್ಪ ಮಿರ್ಜಾಪುರ್ ಅಧ್ಯಕ್ಷರು ಉಪ್ಪಾರ ಸಮಾಜ, ಅರವಿಂದ್ ಕುಲಕರ್ಣಿ ಅವರಿಗೆ ಪತ್ರಿಕಾ ರಂಗ ಕ್ಷೇತ್ರದಲ್ಲಿ, ಅದೇ ರೀತಿಯಾಗಿ ಶ್ರೀಮತಿ ಭಾಗ್ಯಶ್ರೀ ಬೆಂಗಳೂರು ಇವರಿಗೆ ಸಂಗೀತ ಕ್ಷೇತ್ರದಲ್ಲಿ, ಶ್ರೀಯುತ ಶಂಕರಪ್ಪ ಜಾಗೀರ್ ವೆಂಕಟಾಪುರ್ ಇವರಿಗೆ ವ್ಯವಹಾರ ಕ್ಷೇತ್ರದಲ್ಲಿ, ಶ್ರೀ ಈರಣ್ಣ ರುದ್ರಾಕ್ಷಿ ಇವರಿಗೆ ಹಗಲು ವೇಷ ಜಾನಪದ ಕ್ಷೇತ್ರದಲ್ಲಿ, ಶ್ರೀಯುತ ಎಂ ಬಿ ನಿಂಗಪ್ಪ ಅವರಿಗೆ ಜಾನಪದ ಕ್ಷೇತ್ರದಲ್ಲಿ, ಅದೇ ರೀತಿಯಾಗಿ ಡಾಕ್ಟರ್ ರಮೇಶ್ ಸಿ ಸಾಗರ್ ಅವರಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ, ಶ್ರೀ ರಾಜಶೇಖರ್ ದಿನ್ನಿ ಅವರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ, ವಿರೂಪನಗೌಡ ಪಾಟೀಲ್ ಅವರಿಗೆ ಸಮಾಜ ಸಂಘಟನಾ ಕ್ಷೇತ್ರದಲ್ಲಿ, ಶ್ರೀ ಕೆ ಕಂಡಪ್ಪ ಮಾಮಲೂರ್ ಇವರಿಗೆ ಸಮಾಜ ಸೇವಾ ಕ್ಷೇತ್ರದಲ್ಲಿ, ಬಾಪುಗೌಡ ಮಾಲಿಪಾಟೀಲ್ ಗುರು ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೋಡಂಗಲ್ ಚೌಕಿಮಠ ಚಿಕ್ಕಸೂರು ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಶ್ರೀಯುತ ಎನ್ ಎಸ್ ಬೋಸರಾಜ್ ಅವರು ಸನ್ಮಾನ್ಯ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ನರಸಮ್ಮ ನರಸಮ್ಮ ನರಸಿಂಹಲು ಮಾಡಗಿರಿ ಅಧ್ಯಕ್ಷರು ನಗರಸಭೆ ರಾಯಚೂರು, ಶ್ರೀಯುತ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ಅಧ್ಯಕ್ಷರು ವೀರಶೈವ ಲಿಂಗಾಯತ ಮಹಾಸಭಾ ರಾಯಚೂರು, ಶ್ರೀಯುತ ಜಯಣ್ಣ ಅವರು ಮಾಜಿ ಅಧ್ಯಕ್ಷರು ಹಾಲಿ ನಗರಸಭೆ ಸದಸ್ಯರು ರಾಯಚೂರು, ಶ್ರೀಯುತ ಕೆ ಶಾಂತಪ್ಪ ಅವರು ಅಧ್ಯಕ್ಷರು ಹಿಂದುಳಿದ ವರ್ಗಗಳ ಒಕ್ಕೂಟ ರಾಯಚೂರು, ರವೀಂದ್ರ ಜಲ್ದಾರ್ ಅವರು ಅಧ್ಯಕ್ಷರು ಆಶೀರ್ವಾದ ಕಾಲೋನಿ ರಾಯಚೂರು, ರಾಮನಗೌಡ ಯಗ್ನೂರ್ ಅವರು ಸಮಾಜ ಸೇವಕರು ರಾಯಚೂರು, ಶ್ರೀಯುತ ರಂಗಣ್ಣ ಪಾಟೀಲ್ ಅಳ್ಳುಂಡಿ ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು, ಶ್ರೀಯುತ ಗಿರಿಜಾಶಂಕರ್ ಮಾಜಿ ಅಧ್ಯಕ್ಷರು ಹಟ್ಟಿ ಗೋಲ್ಡ್ ಮೈನ್ಸ್ ಲಿಂಗಸೂರು, ಶ್ರೀಯುತ ಸಾವಿತ್ರಿ ಪುರುಷೋತ್ತಮ್ ಅಧ್ಯಕ್ಷರು ಆರ್ಯವೈಶ್ಯ ಸಮಾಜ ರಾಯಚೂರು, ಶ್ರೀಯುತ ಎಸ್ ಎಲ್ ಕೇಶವರೆಡ್ಡಿ ಅವರು ಅಧ್ಯಕ್ಷರು ಪೂರ್ಣಿಮಾ ಶಿಕ್ಷಣ ಸಂಸ್ಥೆ ರಾಯಚೂರು, ಶ್ರೀಯುತ ಗಣೇಶ್ ಶಾತ್ರಿ ಅವರು ನಿವೃತ್ತ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ರಾಯಚೂರು, ಜಗನ್ನಾಥ್ ಕುಲಕರ್ಣಿ ಅವರು ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ, ಇಲ್ಲೂರು ಗೋಪಾಲಯ್ಯ ಅವರು ಉದ್ದಿಮೆದಾರರು ರಾಯಚೂರು, ಡಾಕ್ಟರ್ ಎಸ್ ಬಾಲಾಜಿ ಅವರು ರಾಜ್ಯಾಧ್ಯಕ್ಷರು ಕನ್ನಡ ಜಾನಪದ ಪರಿಷತ್ ಬೆಂಗಳೂರು, ಪಾಕುಂಟಪ್ಪ ಮಿರ್ಜಾಪುರ್ ಅಧ್ಯಕ್ಷರು ಉಪ್ಪಾರ ಸಮಾಜ.